ವರುಷಕ್ಕೊಮ್ಮೆ ಭೂತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ವರುಷಕ್ಕೊಮ್ಮೆ ಭೂತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ವರುಣ ಋತುವಿನಲ್ಲಿ ಹಸಿರ ಉಡುಗೆಯನುಟ್ಟು, ವರುಣ ಋತುವಿನಲ್ಲಿ ಹಸಿರ ಉಡುಗೆಯನುಟ್ಟು ಧರೆಗಿಳಿದಳು ಗೌರಿ ಜಗದೀಶ್ವರಿ. ಧರೆಗಿಳಿದಳು ಗೌರಿ ಜಗದೀಶ್ವರಿ. ವರುಷಕ್ಕೊಮ್ಮೆ ಭೂತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ಕಪ್ಪು ಮೇಘಗಳು ಗುಡುಗು ಸಿಡಿಲು ವರುಣ ವೃಷ್ಟಿಯು ಧರೆಯಲಿ. ಕಪ್ಪು ಮೇಘಗಳು ಗುಡುಗು ಸಿಡಿಲು ವರುಣ ವೃಷ್ಟಿಯು ಧರೆಯಲಿ. ತುಂಬಿ ಹರಿಯುವ ನದಿ ಹಳ್ಳ ಸರೋವರವು, ತುಂಬಿ ಹರಿಯುವ ನದಿ ಹಳ್ಳ ಸರೋವರವು ಹಚ್ಚ ಹಸಿರು ಪ್ರಕೃತಿಯಲಿ, ಹಚ್ಚ ಹಸಿರು ಪ್ರಕೃತಿಯಲಿ. ವರುಷಕ್ಕೊಮ್ಮೆ ಭೂತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ಎಲ್ಲಿ ನೋಡಿದರೂ ಹೊಲಗದ್ದೆಗಳಲ್ಲಿ ಬೆಳೆದು ನಿಂತ ಫಸಲು, ಎಲ್ಲಿ ನೋಡಿದರೂ ಹೊಲಗದ್ದೆಗಳಲ್ಲಿ ಬೆಳೆದು ನಿಂತ ಫಸಲು. ರೈತರ ದುಡಿಮೆಗೆ ಪ್ರಕೃತಿಯ ಸಹಕಾರ, ರೈತರ ದುಡಿಮೆಗೆ ಪ್ರಕೃತಿಯ ಸಹಕಾರ, ಮಂದಹಾಸದಲ್ಲಿ ಹೊನಲು, ಮಂದಹಾಸದಲ್ಲಿ ಹೊನಲು. ವರುಷಕ್ಕೊಮ್ಮೆ ಭೂ ತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ಕರ್ಮ ಸಿದ್ಧಾಂತವೇ ಬಾಳಿನ ಬೆನ್ನೆಲುಬು, ದುಡಿದ ಕೈಯೆಂದು ಬರಿದಾಗದು. ಕರ್ಮ ಸಿದ್ಧಾಂತವೇ ಬಾಳಿನ ಬೆನ್ನೆಲುಬು, ದುಡಿದ ಕೈಯೆಂದು ಬರಿದಾಗದು. ನನ್ನಯ ಆಶೀರ್ವಾದ ಸದಾ ನಿಮ್ಮ ಮೇಲಿದೆ, ನನ್ನಯ ಆಶೀರ್ವಾದ ಸದಾ ನಿಮ್ಮ ಮೇಲಿದೆ ಎನ್ನುವ ಹಿಮವಂತ ಸುತೆಯೋ, ಎನ್ನುವ ಹಿಮವಂತ ಸುತೆಯೋ. ವರುಷಕ್ಕೊಮ್ಮೆ ಭೂ ತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ತಾಯಿಯ ಕಾಣದೆ ಭೂಮಿಗೆ ಬಂದನು ಮುದ್ದು ಮಗ ಗಣಪನು, ತಾಯಿಯ ಕಾಣದೆ ಭೂಮಿಗೆ ಬಂದನು ಮುದ್ದು ಮಗ ಗಣಪನು. ಎಲ್ಲಿ ನೋಡಿದರಲ್ಲಿ ಜನರ ಸಡಗರವು, ಎಲ್ಲಿ ನೋಡಿದರಲ್ಲಿ ಜನರ ಸಡಗರವು, ದುಡಿದ ಶ್ರಮಕ್ಕೆ ತಕ್ಕ ಫಲವು, ದುಡಿದ ಶ್ರಮಕ್ಕೆ ತಕ್ಕ ಫಲವು. ವರುಷಕ್ಕೊಮ್ಮೆ ಭೂ ತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ.
ಗೌರಿ ಗಣಪತಿ ಪ್ರಕೃತಿಯ ಸಂಕೇತವು, ಭೂಮಿ ಮತ್ತು ಫಸಲು. ಗೌರಿ ಗಣಪತಿ ಪ್ರಕೃತಿಯ ಸಂಕೇತವು, ಭೂಮಿ ಮತ್ತು ಫಸಲು. ಕಷ್ಟಪಟ್ಟು ದುಡಿದರೆ ಸಿಗುವುದು ಖಂಡಿತ, ಕಷ್ಟಪಟ್ಟು ದುಡಿದರೆ ಸಿಗುವುದು ಖಂಡಿತ. ಪರಿಶ್ರಮಕ್ಕೆ ತಕ್ಕ ಫಲವು, ಪರಿಶ್ರಮಕ್ಕೆ ತಕ್ಕ ಫಲವು. ವರುಷಕ್ಕೊಮ್ಮೆ ಭೂ ತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ಗೌರಿ ಗಣೇಶನ ಹಬ್ಬದ ಸಂಭ್ರಮವು ಸುಖ ಸಮೃದ್ಧಿಯ ತರಲಿ. ಗೌರಿ ಗಣೇಶನ ಹಬ್ಬದ ಸಂಭ್ರಮವು ಸುಖ ಸಮೃದ್ಧಿಯ ತರಲಿ. ಎಲ್ಲೆಡೆ ಜನತೆಯು ಪ್ರೀತಿ ವಿಶ್ವಾಸ, ಎಲ್ಲೆಡೆ ಜನತೆಯು ಪ್ರೀತಿ ವಿಶ್ವಾಸ, ನಂಬಿಕೆಯಲಿ ಸಹಬಾಳ್ವೆಯಲಿ ಸಾಗಲಿ, ನಂಬಿಕೆಯಲಿ ಸಹಬಾಳ್ವೆಯಲಿ ಸಾಗಲಿ. ವರುಷಕ್ಕೊಮ್ಮೆ ಭೂ ತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ವರುಷಕ್ಕೊಮ್ಮೆ ಭೂ ತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ವರುಣ ಋತುವಿನಲ್ಲಿ ಹಸಿರ ಉಡುಗೆಯ ನೋಟು, ವರುಣ ಋತುವಿನಲ್ಲಿ ಹಸಿರ ಉಡುಗೆಯ ನೋಟು, ಧರೆಗಿಳಿದಳು ಗೌರಿ ಜಗದೀಶ್ವರಿ, ಧರೆಗಿಳಿದಳು ಗೌರಿ ಜಗದೀಶ್ವರಿ.
ವರುಷಕ್ಕೊಮ್ಮೆ ಭೂ ತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ. ವರುಷಕ್ಕೊಮ್ಮೆ ಭೂ ತವರಿನ ಕ್ಷೇಮವ ಬಯಸಿ ಬರುವಳು ಪಾರ್ವತಿ, ಬಯಸಿ ಬರುವಳು ಪಾರ್ವತಿ, ಬಯಸಿ ಬರುವಳು ಪಾರ್ವತಿ.